2 ಇಡೀ ಹೆಸರುಬೇಳೆ, 2 ಇಡೀ ತೊಗರಿಬೇಳೆ. ಇದನ್ನು ನೀಟಾಗಿ ತೊಳ್ಕೊಬೇಕು. 2 ಲೋಟ ನೀರು ಹಾಕಬೇಕು. ಕನ್ಸಿಸ್ಟೆನ್ಸಿ ನೋಡಿ ಇನ್ನೊಂದು ಲೋಟ ಹಾಕಬೇಕು. 5 ಟೊಮೊಟೊ ಹಣ್ಣು ಉದ್ದಕ್ಕೆ ಹೆಚ್ಚಿ ಬೇಳೆ ಜೊತೆಗೆ ಹಾಕಬೇಕು. ತಡಿ. 3 ಉದ್ದುದ್ದ ಮೆಣಸಿನ್ಕಾಯಿನ ಈ ಥರ ಅಡ್ಡ ಸೀಳಿ ಹಾಕ್ಕೋಬೇಕು. ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ಇದ್ರ ಜೊತೆಗೆ ಹಾಕ್ಕೋಬೇಕು. ಇದಕ್ಕೆ 1 ಟೀ ಸ್ಪೂನಷ್ಟು ಅರಿಶಿನ ಹಾಕಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಇದನ್ನು ಈ ಥರ ಮಿಕ್ಸ್ ಮಾಡಿ ಬೇಯೋಕೆ ಇಡಬೇಕು. 2 ವಿಷಲ್ ಆದಮೇಲೆ ಸ್ಮ್ಯಾಶ್ ಆಗಿರುತ್ತೆ, ಅದನ್ನು ಮಸಿಬೇಕು. ಬ್ಯಾಳಿ ಬೆಂದಿರೋದನ್ನ ಚೆನ್ನಾಗಿ ಮಸ್ದು ಅದು ನೀರು ಒಂದು ಸ್ವಲ್ಪ ಮೇಲೆ ಹೆಚ್ಚಿಗೆ ಹಾಕಿ ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ. ಈಗ 2 ಟೀ ಸ್ಪೂನ್ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದು. 2 ಸ್ಪೂನ್ ಖಾರದ ಪುಡಿ ಹಾಕಬೇಕು. ಹಸಿಮೆಣ್ಸಿನ್ಕಾಯಿ ಮೊದಲೇ ಹಾಕಿರ್ತೀವಲ್ಲ, ನೋಡಿ ಹಾಕೋಬೇಕು ಖಾರನ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಆಗೋವರೆಗೂ ಸ್ವಲ್ಪ ಉಂಡೆ ಉಂಡೆ ಆಗುತ್ತಿದೆಲ್ಲ ಖಾರ ಪುಡಿ ಎಲ್ಲ. ಇದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. 3 ಟೀ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಸಾಸಿವೆ ಸಿಡಿದ್ಮೇಲೆ ಜೀರಿಗೆ, ಸಣ್ಣ ಒಂದು 4 ಮೆಣಸಿನಕಾಳನ್ನ ಸ್ವಲ್ಪ ಜಜ್ಜಿ ಹಾಕಬೇಕು. ಕರಿಬೇವು ಹಾಕಬೇಕು, ಬೆಳ್ಳುಳ್ಳಿ, ಈರುಳ್ಳಿ. ಈ ರೀತಿ ಒಗ್ಗರಣೆ ಕೊಟ್ಟು ಈರುಳ್ಳಿ ಸ್ವಲ್ಪ ಬಣ್ಣ ಬದಲಾಯಿಸಿದ ಮೇಲೆ ಬೇಳೆ ಎಲ್ಲ ಮಸ್ತು ಖಾರ ಪುಡಿ ಎಲ್ಲ ಹಾಕಿದ್ವಲ್ಲ, ಇದನ್ನು ಇದರಲ್ಲಿ ಹಾಕಬೇಕು.
ಈ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಹಾಕಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ತುರಿದಿರೋ ಕೊಬ್ಬರಿನ ಮೇಲೆ ಒಂದು ಸ್ವಲ್ಪ ಉದುರಿಸ್ಬೇಕು. ಕೊತ್ತಂಬರಿ ಇದ್ದರೆ ಕೊತ್ತಂಬರಿನೂ ಸ್ವಲ್ಪ ಉದುರಿಸ್ಬೋದು ಮೇಲ್ಗಡೆ. ಒಂದು ಚಿಟಿಕೆ ಅಷ್ಟು ಬೆಲ್ಲ ಹಾಕಿದರೆ ಸಾಂಬಾರು ಟೇಸ್ಟ್ ಬರುತ್ತೆ. ಒಂದು 10 ನಿಮಿಷ ಕುದಿಬೇಕದು. ಕುದಿದ ಮೇಲೆ ಬೇಳೆ ಸಾರು ರೆಸಿಪಿ, ಸಿಂಪಲ್ ರೆಸಿಪಿ ರೆಡಿ. ಬೇಳೆ ರಸಂ ಸವಿಯಲು ಸಿದ್ಧ. ಸಿಂಪಲ್ಲಾಗಿ ಬೇಳೆ ದಾಲ್ ರೆಡಿಯಾಗಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ.